ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾರೆ we are talks. ಇದರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಗಿದೆ. ಸೊ ಅದೇನಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ, ನೋಡೋಣ, ಪೂರ್ತಿಯಾಗಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ವಿಡಿಯೋ ಶೇರ್ ಮಾಡಿ. ಸೊ ಅವರು ಸಹ ಈ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ವೀಕ್ಷಕರೇ. ಸೊ ಯಾರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದಾದ ನಂತರ ವೀಕ್ಷಕರೇ, ಒನ್ ಕೆ ಸಬ್ಸ್ಕ್ರೈಬರ್ಸ್ ಹಾಕಿ ಇನ್ನು ಕೇವಲ ಐವತ್ತೈದು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಐವತ್ತೈದು ಸಬ್ಸ್ಕ್ರೈಬರ್ಸ್ ಬರೋ ಥರ ಮಾಡಿ ವೀಕ್ಷಕ ವೀಕ್ಷಕರೇ, ನಿಮ್ಗೆಲ್ಲರೂ ಗೊತ್ತಿರ್ಬೋದು ಈ ವಾರ ಏನು ನಡೀತಾ ಇದೆ ಅಂತ ನೀವೆಲ್ಲರೂ ಆಲ್ರೆಡಿ ಗೊತ್ತಿರ್ಬೋದು. ಅದು ಫ್ಯಾಮಿಲಿ ನೋಟ್ ನಡೀತಾ ಇದೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಮೊದಲನೇ ಫ್ಯಾಮಿಲಿ ಬಂದಿದ್ದು ರಾಶಿಕಾ ಅವರ ಫ್ಯಾಮಿಲಿ ಆಗಿರುತ್ತೆ ವೀಕ್ಷಕರೇ. ಸೊ ಅವ್ರಿಗೆ ಬಿಗ್ ಬಾಸ್ ಅವರು ಒಂದು ಚಾನ್ಸ್ನ ಕೊಡ್ತಾರೆ. ಏನಪ್ಪ ಆ ಚಾನ್ಸು ಅನ್ನೋದಾದರೆ, ಸೊ ಅದು ಯಾರು ಒಬ್ರನ್ನ ಕ್ಯಾಪ್ಟನ್ಸಿ ರೈಸ್ಗೆ ಆಯ್ಕೆ ಮಾಡಬೇಕು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ರಾಶಿಕಾ ಅವರ ಫ್ಯಾಮಿಲಿ ಏನಿದ್ದಾರೆ, ಅವರು ಯಾರನ್ನ ಆಯ್ಕೆ ಮಾಡಿದ್ರು ಅಂತ ನೀವು ಅವತ್ತಿನ ಎಪಿಸೋಡಲ್ಲಿ ನೋಡಿರ್ಬೋದು. ಆದರೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅವರ ಫ್ಯಾಮಿಲಿ ಯಾರನ್ನಪ್ಪ ಆಯ್ಕೆ ಮಾಡೋದು ಅಂದರೆ ಅದು ಸೂರಜ್ ಅವ್ರನ್ನ ವೀಕ್ಷಕರೇ. ಇನ್ನು ನೆಕ್ಸ್ಟ್ ಫ್ಯಾಮಿಲಿ ಬರೋದು ಅದು ಸೂರಜ್ ಅವರ ಫ್ಯಾಮಿಲಿ ವೀಕ್ಷಕರೇ. ಸೊ ಇನ್ನು ಸೂರಜ್ ಅವರ ಫ್ಯಾಮಿಲಿಯವರು ಅವರ ಅಕ್ಕಂಗೆ ಒಂದು ಲೈಕ್ ಚಾನ್ಸ್ನ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಅವರು ಯಾರನ್ನ ಲೈಕ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗೋಕ್ಕೆ ಆಯ್ಕೆ ಮಾಡ್ತಾರೆ ಅಂತ ನೋಡೋದಾದರೆ ಅದು ಯಾರನ್ನ ಮಾಡ್ತಾರೆ ಅಂದರೆ ಅಶ್ವಿನಿ ಅವ್ರನ್ನ ಮಾಡ್ತಾರೆ ವೀಕ್ಷಕರೇ. ಸೊ ಅಶ್ವಿನಿ ಸೂರಜ್ ಅವರು ಆವತ್ತಿನ ಎಪಿಸೋಡಲ್ಲಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ರು ವೀಕ್ಷಕರೇ. ಅದೇ ರೀತಿಯಾಗಿ ವೀಕ್ಷಕರೇ, ಇನ್ನು ಮುಂದೆ ಬಂದ ಫ್ಯಾಮಿಲಿ ರೌಂಡ್ಗಳು ನೀವು ನೋಡಿರ್ಬೋದು. ಸೊ ಫ್ಯಾಮಿಲಿ ಯಾರಪ್ಪ ಬಂದಿದ್ದು ಮುಂದೆ ಅಂದರೆ ಅದು ರಕ್ಷಿತ್ ಅವರ ಫ್ಯಾಮಿಲಿ ವೀಕ್ಷಕರೇ. ಸೊ ರಕ್ಷಿತ್ ಅವರ ಫ್ಯಾಮಿಲಿ ಬರ್ತಾರೆ ವೀಕ್ಷಕರೇ, ಅವರ ತಾಯಿ ಬರ್ತಾರೆ. ಸೊ ಅವರ ತಾಯಿ ಯಾರನ್ನ ಆಯ್ಕೆ ಮಾಡ್ಕೋತಾರೆ ಅಂತ ನೋಡೋದಾದರೆ, ಸೊ ಅವರ ತಾಯಿ ಯಾರನ್ನ ಆಯ್ಕೆ ಮಾಡ್ಕೊಂಡ್ರು ಅಂದರೆ ಅದು ಗಿಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಮುಂದಿಂದು ಯಾರಪ್ಪ ಬಂದಿದ್ದು ಅಂದರೆ ಅದು ಧನುಷ್ ಅವರ ಫ್ಯಾಮಿಲಿ. ಸೊ ಧನುಷ್ ಅವರ ಫ್ಯಾಮಿಲಿ ಅವರ ಅಮ್ಮ ಬಂದು, ಸೊ ಅವರ ಅಮ್ಮ ಬಿಗ್ ಫ್ಯಾನ್ ಆಫ್ ಗಿಲ್ಲಿ ಅಂತ ಹೇಳ್ಬೋದು. ಅವರೇ ಸ್ವತಃವಾಗಿ ಹೇಳ್ಕೊಂಡಿದ್ದಾರೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಅವರು ಯಾರನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡ್ತಾರೆ ಅಂದರೆ ಅದು ಗಿಲ್ಲಿ ಅವ್ರನ್ನ ವೀಕ್ಷಕರೇ. ಸೊ ಗಿಲ್ಲಿ ಅವ್ರನ್ನ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈಗ ಮೂರು ಜನ ಆಯ್ಕೆ ಆಗಿದ್ದಾರೆ, ಅದು ಗಿಲ್ಲಿ, ಅಶ್ವಿನಿ, ಸೂರಜ್ ಅವರು. ಸೊ ಇವರು ಮೂರು ಜನ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಅದು ಯಾವ ಫ್ಯಾಮಿಲಿ ಬಂದಿದ್ದು ಅಂದರೆ ಅದು ಧ್ರುವಂತ್ ಅವರ ಫ್ಯಾಮಿಲಿ ಬಂದಿದ್ದು ವೀಕ್ಷಕರೇ. ಸೊ ಧ್ರುವಂತ್ ಅವರ ಫ್ಯಾಮಿಲಿ ಎಂಟ್ರಿ ಕೊಟ್ಟಂಗೆ ಅವರ ತಮ್ಮ ಹಾಗೂ ಅವರ ತಮ್ಮನ ಹೆಂಡತಿ ಬರ್ತಾರೆ ವೀಕ್ಷಕರೇ. ಸೊ ಅವ್ರಿಗೆ ಯಾರಪ್ಪ ಫೇವ್ರೇಟ್ ಕಂಟೆಸ್ಟೆಂಟ್ ಆಗಿದ್ರು ಅಂದರೆ ಅದು ಗಿಲ್ಲಿ ಅವರು ವೀಕ್ಷಕರೇ. ಸೊ ಗಿಲ್ಲಿ ಅವ್ರನ್ನ ಅವರು ಆಯ್ಕೆ ಮಾಡ್ತಾರೆ ಅಂತ ಅಪ್ಡೇಟ್ ಬಂದಿದೆ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದರೆ ಪಕ್ಕಾ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಸೊ ನೆಕ್ಸ್ಟ್ ಬರೋದು ಯಾರಪ್ಪ ಅಂದರೆ ಅದು ಅಶ್ವಿನಿ ಅವರ ಫ್ಯಾಮಿಲಿ ಬರ್ತಾರೆ ವೀಕ್ಷಕರೇ. ಸೊ ಅಶ್ವಿನಿ ಅವರ ಫ್ಯಾಮಿಲಿ ಯಾರನ್ನ ಆಯ್ಕೆ ಮಾಡ್ಕೋತಾರೆ ಅಂತ ನೋಡೋದಾದರೆ, ಅಶ್ವಿನಿ ಅವರ ಫ್ಯಾಮಿಲಿ ಏನಪ್ಪ ಮಾಡ್ತಾರೆ ಅಂದರೆ, ಒಂದು ಲಾಜಿಕ್ನ ಯೂಸ್ ಮಾಡಿ ಅವರು ಲೈಕ್ ಗಿಲ್ಲಿ ಅವ್ರ ಜೊತೆ ತುಂಬ ತಮಾಷೆ ಮಾಡ್ಕೊಂಡಿರ್ತಾರೆ ವೀಕ್ಷಕರೇ. ಸೊ ತಮಾಷೆ ಮಾಡ್ಕೊಂಡು ಇರ್ತಾರೆ. ಅದಾದ ನಂತರ ಅವ್ರ ಜೊತೆನೂ ಸಹ ಫೋಟೋನ ತಗೋತಾರೆ. ಸೊ ಅವ್ರನ್ನ ಆಯ್ಕೆ ಮಾಡ್ತಾರೆ ಅಂತ ಹೇಳ್ಬೋದು. ಗಿಲ್ಲಿ ಅವ್ರನ್ನೇ ಆಯ್ಕೆ ಮಾಡ್ತಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಅವ್ರನ್ನೇ ಅಪ್ ಆಯ್ಕೆ ಮಾಡಿದ್ದಾರೆ ಅಂತಲೂ ಸಹ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಮುಂದಿನ ಕಂಟೆಸ್ಟೆಂಟ್ ಯಾರ ತಂದೆ ತಾಯಿ ಬರೋದು ಅಂದರೆ ಅದು ಗಿಲ್ಲಿಯವರ ಫ್ಯಾಮಿಲಿ ವೀಕ್ಷಕರೇ. ಗಿಲ್ಲಿಯವರ ಫ್ಯಾಮಿಲಿ ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಇನ್ನೂ ಅಪ್ಡೇಟ್ ಬಂದಿಲ್ಲ. ಬಂದರೆ ಪಕ್ಕಾ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಾರದ ಕ್ಯಾಪ್ಟನ್ ಗಿಲ್ಲಿ ಅವರು ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಅದು ಕನ್ಫರ್ಮಾ ಇಲ್ವಾ ಅಂತ ಇನ್ನೂ ಗೊತ್ತಿಲ್ಲ. ಬಟ್ ಇವಾಗ ಅಪ್ಡೇಟ್ ಬಂದಿದೆ, ಈಗಷ್ಟೇ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಕೊಡೋಕ್ಕೂ ಆಗಲ್ಲ ವೀಕ್ಷಕರೇ. ಸೊ ನೋಡೋಣ, ಏನಾದ್ರು ಅಪ್ಡೇಟ್ ಬಂದರೆ ಪಕ್ಕಾ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬೋದು. ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನಾಳೆ ಒಂದು ಏನಿದೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ಆ ಟೈಮಲ್ಲಿ ನಿಮಗೆ ಪಕ್ಕಾ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಸೊ ಅದೇ ರೀತಿಯಾಗಿ ಗಿಲ್ಲಿಯವರು ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ, ಬಟ್ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನಿಸುತ್ತೆ, ಗಿಲ್ಲಿಯವರು ಮೊದಲನೇ ಬಾರಿ ಕ್ಯಾಪ್ಟನ್ ಆಗಬೇಕಾ, ಅದು ಫ್ಯಾಮಿಲಿ ರೌಂಡಲ್ಲೇ ಆಗಬೇಕಾ ಅಂತ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ನೋಡೋಣ, ಕಮೆಂಟ್ ಎಷ್ಟು ಜನ ಮಾಡ್ತೀರಾ ಅಂತ. ಸೊ ಯಾರಿಗೆಲ್ಲ ಗಿಲ್ಲಿ ವಿನ್ನರ್ ಆಗಬೇಕು ಅಂತ ಅನ್ಕೋತೀರಾ ಅವರೆಲ್ಲ ಗಿಲ್ಲಿ ವಿನ್ನರ್ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ನಾನು ಕೊಡ್ತಾನೆ ಇರ್ತೇನೆ. ನೀವೆಲ್ಲ ವಿಡಿಯೋ ಹತ್ರ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.